ಇವತ್ತು ನಮ್ಮ ಒಂದು ಕನಸು ನನಸಾಗಿದ್ದಂತಹ ದಿನ. ನಮ್ಮ ಕನಸು ನಿಲಯಕ್ಕೆ 2 ವರ್ಷ. ಸೊ ತುಂಬ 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 ಖುಷಿ ಆಗುತ್ತೆ ಈ ಒಂದು ದಿನ.
ಏ hi guys, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್ ನನ್ನ ಕಡೆಯಿಂದ. ನಿನ್ನೆ ಹಾಕೋಕ್ಕಾಗಿಲ್ಲ ವಿಡಿಯೋ, ವರ್ಷದ ಮೊದಲನೇ ದಿವಸ. ಬಟ್ ನಿನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ವಿ, ಅದಕ್ಕೆ ಇವತ್ತು ಹಾಕ್ತಿದ್ದೀನಿ. ಫಸ್ಟ್ ವಿಡಿಯೋನೇ ಒಂದು ಪೂಜೆಯ ವಿಡಿಯೋನ ಹಾಕ್ತಾಯಿದ್ದೀನಿ, ಒಂದು ಪಾಸಿಟಿವ್ ಫೀಲ್ ಇರಲಿ ಅಂದ್ಬಿಟ್ಟು. ನನ್ನ ಕಡೆಯಿಂದ ದೇವರನ್ನು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲರಿಗೂ ಕೂಡ ಸಿಗಲಿ. ಏನೇ ಕಷ್ಟ ಬಂದರೂ ಕೂಡ ಅದನ್ನೆಲ್ಲ ಸಹಿಸಿ ಆಚೆ ಬರೋಷ್ಟು ಬುದ್ಧಿಶಕ್ತಿನ ದೇವ್ರು ನಿಮಗೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಒಂದು ಪಾಸಿಟಿವ್ ವೈಬ್ಸ್ ಜೊತೆ ಹೊಸ ವರ್ಷನ ಸ್ಟಾರ್ಟ್ ಮಾಡೋಣ. ನಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬ, ಹೊಸ ವರ್ಷ ಅದು ಗೊತ್ತಿದೆ. ಅದೇ ರೀತಿ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ. ಪ್ರತಿಯೊಂದು ನಾವು ಡಿಪೆಂಡ್ ಆಗೋದು ನಂಬರ್ ಮೇಲೇ ಅಲ್ವಾ? ಸೊ ನಂಬರ್ ತುಂಬ ಮ್ಯಾಟರ್ ಆಗುತ್ತೆ ನಮ್ಮ ಲೈಫಲ್ಲಿ. ಸೊ ಅದಕ್ಕೆ ನಾನು ನ್ಯೂ ಇಯರ್ನು ಕೂಡ ಹೊಸ ವರ್ಷ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ನಾವು ಯಾವ ರೀತಿ ತೊಗೋತೀವಿ ಹಾಗೆ. ನಾವು ಪಾರ್ಟಿಗಳು ಮಾಡಿ ಮೋಜು ಮಸ್ತಿ ಮಾಡಿದ್ರೆ ಅದೇ ಬೇರೆ ರೀತಿ ಇರುತ್ತೆ. ಒಂದು ಪೂಜೆಯ ಜೊತೆ ಒಂದು ವರ್ಷನ ಸ್ಟಾರ್ಟ್ ಮಾಡಿದ್ರೆ ಒಂದು ಪಾಸಿಟಿವ್ ಫೀಲಲ್ಲಿ ಇರ್ತೀವಿ. ಅದು ಅವ್ರಿಗೆ ಡಿಪೆಂಡ್, ಅವರವರ ಒಂದು ಬುದ್ಧಿಶಕ್ತಿಗೆ ಕೊಟ್ಟಿದ್ದು. ಸೊ ಅವ್ರ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ಅನ್ಕೋತಾರೆ, ಆ ರೀತಿ ಸ್ಟಾರ್ಟ್ ಮಾಡ್ತಾರೆ ಅಷ್ಟೇ. ನನಗೆ ಯುಗಾದಿ ಹಬ್ಬ ಹೇಗೆ ಹಬ್ಬದ ದಿನ ಥರ ಸೆಲೆಬ್ರೇಟ್ ಮಾಡ್ತೀವೋ ಅದೇ ರೀತಿ ನ್ಯೂ ಇಯರ್ ಕೂಡ. ಅದಕ್ಕೋಸ್ಕರನೇ ನಿನ್ನೆನೇ ದೇವಸ್ಥಾನಕ್ಕೆ ಹೋಗಿ, ಧರ್ಮಸ್ಥಳಕ್ಕೆ ಹೋಗಿದ್ವಿ. ಒಂದು ದೇವರ ದರ್ಶನ ಮಾಡಿ ಇಡೀ ವರ್ಷನ ಚೆನ್ನಾಗಿ ಮಾಡೋಣ ಒಂದು ಪಾಸಿಟಿವ್ ವೈಬ್ಸ್ ಜೊತೆ ಅಂದ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಬನ್ನಿ, ಒಂದು ಸ್ಪೆಷಲ್ ಡೇನ ನಾನು ಕ್ಯಾಪ್ಚರ್ನ ಮಾಡಿದ್ದೀನಿ ಇದು ಅಂತ ಹೇಳ್ಬೋದು. ನ್ಯೂ ಇಯರ್ ಅಲ್ಲ ಇದು, ನನ್ನ ಒಂದು ಸ್ಪೆಷಲ್ ಡೇ ಇದು. ಏಕೆಂದರೆ ನಮ್ಮೆಲ್ಲರ ಕನಸು ನನಸಾಗಿದಂತಹ ದಿನ ಇದು. ಸೊ ಅದನ್ನು ವಿಡಿಯೋನ ಮಾಡಿದ್ದೆ. ತುಂಬ ದಿನ ಆಗಿದೆ ಇದನ್ನು ವಿಡಿಯೋ ಮಾಡಿ. ಮದುವೆ ಸೀರೀಸ್ ಏನಾಗ್ತಿದೆ ಅದ್ರ ಜೊತೆ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ಹಾಕಿರಲಿಲ್ಲ. ಸೊ ಇವತ್ತು ಒಂದು ಕರೆಕ್ಟ್ ಟೈಮ್, ಒಂದು ಪಾಸಿಟಿವ್ ಫೀಲ್ ಜೊತೆ ಇಯರ್ನ ಸ್ಟಾರ್ಟ್ ಮಾಡೋಣ ಅನ್ನೋದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದೀನಿ. ವೈಭವ ಲಕ್ಷ್ಮಿ ಪೂಜೆ ಕೂಡ ಅವತ್ತೇ ಬಂದಿತ್ತು. ನಾನು ಏನು ನೀವು ನೋಡಿದ್ದೀರ ಅಲ್ವಾ, ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಫ್ರೈಡೇ ನಮ್ಮ ಒಂದು ಸ್ಪೆಷಲ್ ಡೇ, ನಮ್ಮೆಲ್ಲರ ಕನಸು ನನಸಾಗಿದಂತಹ ದಿನ. ನಮ್ಮ ಕನಸು ನಿಲಯಕ್ಕೆ ಇಂದಿಗೆ 2 ವರ್ಷ. ಎಲ್ಲರಿಗೂ ಗೊತ್ತಾಗಿರತ್ತೆ, ನಮ್ಮ ಮನೆ ಗೃಹ ಪ್ರವೇಶ ಆಗಿ 2 ವರ್ಷ ಆಯಿತು. ಆವತ್ತಿನ ವಿಡಿಯೋ ಇದು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಹೆಂಗಾಯಿತು 2 ವರ್ಷ ಅನ್ನೋದೇ ಗೊತ್ತಾಗ್ತಾಯಿಲ್ಲ ಸೀರಿಯಸ್ಲಿ, ಅಷ್ಟು ಖುಷಿ ಅನಿಸುತ್ತೆ. ನಮ್ಗೆ ನಿನ್ನೆ ಮೊನ್ನೆ ಗೃಹ ಪ್ರವೇಶ ಆದಂಗಿದೆ. ಸೀರಿಯಸ್ ಆಗಿ ನನಗಿನ್ನೂ ನಂಬೋಕ್ಕೆ ಆಗಲ್ಲ 2 ವರ್ಷ ಆಯಿತಾ ಅಂತ ಅಂದ್ಬಿಟ್ಟು. ದಿನಗಳು ತುಂಬ ಬೇಗ ಹೋಗ್ತಾ ಇದೆ. ಏನೋ ಹೇಳ್ತೀವಲ್ಲ, ಏನು ಹೇಳ್ತೀವಿ, ಏನು ಚೇಂಜಸ್ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಏಜ್ ಮಾತ್ರ ಚೇಂಜ್ ಆಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಜೀವನದಲ್ಲಿ ಅಚೀವ್ ಮಾಡಬೇಕು ಅಂದ್ಕೊಂಡ್ರು ಅಂತ ಗೋಲ್ಗಳೆಲ್ಲ ಹಾಗೆ ಉಳಿತಾ ಇದೆ, ಬಟ್ ನಮ್ಮ ದಿನಗಳು ಮಾತ್ರ ಹುರುಳ್ತಾ ಇದೆ ಅಂತ ನನಗನ್ನಿಸ್ತು. ಸೊ ಅದ್ರ ಕಡೆ ಗಮನ ಹರಿಸ್ಬೇಕು ಅಂತ ಕೂಡ ಅನಿಸ್ತು. ಸೊ ಒಂದು ಪಾಸಿಟಿವ್ ಫೀಲ್ ಜೊತೆ ಇಯರ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ನನಗೊಂದಷ್ಟು ಗೋಲ್ಸ್ ಇದೆ ಈ ಇಯರು. ಸೊ ಅದನ್ನೆಲ್ಲ ಕೂಡ ರೀಚ್ ಆಗಬೇಕು ಅಂದ್ಕೊಂಡಿದ್ದೀನಿ. ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೇಯ್ನ್ ಟಾರ್ಗೆಟ್ ಇರೋದು ನಂಗೆ ಅದು. ಹೆಲ್ತ್ ತುಂಬ ಇಂಪಾರ್ಟೆಂಟು ಮನುಷ್ಯನಿಗೆ. ಏನಿರುತ್ತೋ ಇರಲ್ವೋ ಗೊತ್ತಿಲ್ಲ, ಹೆಲ್ತ್ ಒಂದಿದ್ದರೆ ಎಲ್ಲದನ್ನು ಕೂಡ ಫೇಸ್ ಮಾಡ್ಬೋದು. ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲು, ಎಷ್ಟೇ ಪ್ರೀತಿ ಇರಲಿ, ಏನೇ ಇದ್ದರೂ ಕೂಡ ಯಾವುದು ಕೂಡ ಯೂಸ್ಫುಲ್ ಇಲ್ಲ. ಹೆಲ್ತ್ ಚೆನ್ನಾಗಿದ್ರೆ, ನಮ್ಮ ಒಬ್ಬರ ಹೆಲ್ತ್ ಚೆನ್ನಾಗಿದ್ರೆ ಇಡೀ ಮನೆ ಚೆನ್ನಾಗಿರತ್ತೆ ಅನ್ನೋದು. ಮನೇಲಿರೋರು ಎಲ್ಲರ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಒಂದು ಗೋಲ್ ಇರುವಂಥದ್ದು ಒಂದು ಹೆಲ್ತಿ ಲೈಫ್ ಸ್ಟೈಲ್ ಕಡೆ ಇಯರ್ ಹೋಗಬೇಕು ಅಂತ ಅಂದ್ಕೊಂಡಿರುವಂಥದ್ದು. ನೋಡೋಣ ಎಷ್ಟಿನ ಮಟ್ಟಿಗೆ ಆಗುತ್ತೆ. ಎಲ್ಲದನ್ನು ಕೂಡ ನಿಮ್ಮ ಜೊತೆನೂ ಕೂಡ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಹಾಗೆ ಪೂಜೆ ಮಾಡ್ಕೋತಿದ್ದೆ ಇವತ್ತು. ತುಳಸಿ ಗಿಡ ಬಾಡ್ದಂಗೆ ಆಗ್ಬಿಟ್ಟಿತ್ತು. ನೀವು ಆಲ್ರೆಡಿ ನೋಡಿದ್ದೀರಾ, ನಾನು ಒಂದು ಸ್ವಲ್ಪ ಮನೇಲಿ ಇದ್ದಿದ್ದು ಕಡಿಮೆ. ಹಸ್ಬೆಂಡ್ ನೀರು ಹಾಕಿದ್ರು ಕೂಡ ಅದು ಯಾಕೋ ಗೊತ್ತಿಲ್ಲ ಬಾಡ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಆ್ಯಕ್ಚುಲಿ ಆ ತುಳಸಿ ಗಿಡ ಏನಿದೆಯಲ್ಲ ಅದು ನನ್ನ ಮನೆಯ ಗೃಹ ಪ್ರವೇಶ ಆದಾಗ ಹಾಕಿದಂಥ ತುಳಸಿ ಗಿಡ. ಅವತ್ತೇನು ಹಾಕ್ತೀವಲ್ಲ ಅವತ್ತಿನ ತುಳಸಿ ಗಿಡ ಇವತ್ತಿನ ತನಕ ಒಣಗಿರಲಿಲ್ಲ. ಬಟ್ ಒಂದು ಸ್ವಲ್ಪ ದಿವಸ ತಮ್ಮನ ಮದುವೆ ಇದ್ದಿದ್ದರಿಂದ ಊರಿಗೆಲ್ಲ ಹೋಗಿ ಸ್ವಲ್ಪ ಒಣಗ್ದಂಗೆ ಆಗಿತ್ತು. ಸೊ ಅದಕ್ಕೆ ಪಾಟಲ್ಲಿ ತುಂಬ ಇದೆ, ಮೇಲೆ ಕೆಳಗೆಲ್ಲ ನಾನು ಬೀಜನ ಹಾಕ್ತಿರ್ತೀನಿ. ನನಗೆ ತುಳಸಿ ಗಿಡ ಅಂದರೆ ತುಂಬ ಇಷ್ಟ, ಪೂಜೆಗೆಲ್ಲ ಡೈಲಿ ಇಡ್ತಿರ್ತೀನಿ ಅಂತ. ಸೊ ಅದೇ ಒಂದು ಪಾಟಲ್ಲಿ ಇದ್ದಿದ್ದ ಗಿಡನ ತೆಗೆದು ತುಳಸಿ ಗಿಡನ ಕೂಡ ಹುಣಿಸಿದೆ. ಶುಕ್ರವಾರ ತುಳಸಿ ಗಿಡನ ಹುಣಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಕಿತ್ತು ಖಾಲಿ ಪಾಟನ್ನು ಇಟ್ಟರೆ ನನಗೆ ಅದು ಖಾಲಿ ಖಾಲಿ ಅನ್ಸಲ್ಲ, ತುಳಸಿ ಗಿಡ ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಂತ ಕಿತ್ತಿರಲಿಲ್ಲ. ಸೊ ಇವತ್ತು ಹೇಗೂ ಒಂದು ಸ್ಪೆಷಲ್ ಡೇ ಅಲ್ವಾ, ಫ್ರೈಡೇ, ಹಾಗೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಿತ್ತು ಹಾಗೆ ಹುಣಿಸಿ ಸಂಜೆ ಪೂಜೆ ಮಾಡ್ಕೋತಾ ಇದೀನಿ ಒಟ್ಟಿಗೆ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಸ್ವಲ್ಪ ಕ್ಲೀನಿಂಗ್ ಅದು ಇದು ಮಾಡ್ಕೊಂಡಿದ್ಬಿಟ್ಟೆ. ಸೊ ಸಂಜೆ ಪೂಜೆ ಮಾಡ್ತೀನಿ. ಹೇಗೂ ಉಪವಾಸ ಇರ್ತೀನಲ್ಲ, it's okay, ಏನು ಊಟ ಮಾಡಿ ಪೂಜೆ ಮಾಡೋ ಥರ ಬರಲ್ವಲ್ಲ ಅಂತ ಪೂಜೆ ಮಾಡ್ಕೋತೀನಿ. ಫಸ್ಟಾಗಿ ಹೊಸ್ಲಿಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶ ಆದಾಗ ಫಸ್ಟು ಸ್ವಾಮಿಗಳು ಮಾಡಿಸುವಂಥದ್ದು ಹೊಸ್ಲು ಪೂಜೆ. ಸೊ ಅದಕ್ಕೆ ನಾನು ಹೊಸ್ಲು ಪೂಜೆಯಿಂದನೇ ಡೇ ಅದು ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾಯಿನಿ. ಹೊಸ್ಲು ಒಂದು ಮನೆಗೆ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಮನೆಯ ಹೊಸ್ಲು ನೋಡ್ತಾ ಇದ್ದಂಗೆ ಆ ಮನೆಯ ಒಂದು ಪಾಸಿಟಿವ್ ಆಗಿರುವಂಥ ಫೀಲ್ ವೈಬ್ ಕ್ರಿಯೇಟ್ ಆಗಬೇಕು ಅನ್ನೋದು ನನ್ನ ಒಂದು. ನನಗೆ ಯಾವಾಗೂ ಅಷ್ಟೇ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಅಲಂಕಾರ ಮಾಡಿದ್ರೆ ಏನೋ ಒಂಥರ ಖುಷಿ. ಮನೆ ಒಳಗಡೆ ಬರೋರಿಗೆ ಹೊಸ್ಲು ನೋಡಿದ ತಕ್ಷಣ ಒಂದು ಖುಷಿ ಆಗಬೇಕು ಅಂತ ಹೇಳ್ತಾರೆ. ಆ ರೀತಿ ನನಗದು ತುಂಬ ಇಷ್ಟ. ನನಗೆ ಏನೋ ಒಂಥರ ಯಾರೇ ಮನೆಗೆ ಹೋದ್ರು ನಾನು ಫಸ್ಟು ಹೊಸ್ಲು ಹೇಗಿದೆ ಅಂತ ನನ್ನ ಮನಸ್ಸು ಹೇಳುತ್ತೆ, ನೋಡೋಣ ನೋಡೋಣ ಅನ್ನೋ ರೀತಿ. ಹಾಗೆ ವೈಭವಲಕ್ಷ್ಮಿ ಪೂಜೆ ಕೂಡ ಮಾಡಿಕೊಂಡೆ.
ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ಇವತ್ತು 2 ವರ್ಷ ಆಯ್ತು ಮನೆ ಕಟ್ಟಿ.
ಇವತ್ತೊಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು ನಮ್ಮ ಜೀವನದಲ್ಲಿ. ಸೊ ಏನಪ್ಪಾ ಅಂತಂದ್ರೆ ನಮ್ಮ ಕನಸು ನಿಲಯಕ್ಕೆ 2 ವರ್ಷ ಆಯಿತು.
ಅಂತಿದ್ದಿದ್ದು ಕಟ್ಟೇ ಬಿಟ್ರಿ ಫೈನಲ್ ಆಗಿ. ಅರೆ 2 ವರ್ಷ ಆಗೋಯ್ತು. ಮತ್ತೆ ಮುಂದೆ ನಮ್ಮಮ್ಮ ಕಂಟಿನ್ಯೂ ಮಾಡ್ತಾರೆ, ಕೇಳಿಸ್ಕೊಳ್ಳಿ.
ತರಲೆ. ಸೊ ಏನು ಹೇಳ್ತೀವಿ, ಎಲ್ಲರ ಜೀವನದಲ್ಲೂ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಮನೆ. ಸೊ ನಮಗೂ ಹಾಗೇನೆ. ಸೊ 2 ವರ್ಷಗಳು ಹೇಗಾಯಿತು ಅಂತಲೇ ಗೊತ್ತಾಗಿಲ್ಲ. ಇವತ್ತು ನಮ್ಮ ಒಂದು ಕನಸು ನನಸಾಗಿದ್ದಂತಹ ದಿನ. ನಮ್ಮ ಕನಸು ನಿಲಯಕ್ಕೆ 2 ವರ್ಷ. ಸೊ ತುಂಬ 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 ಖುಷಿ ಆಗುತ್ತೆ ಈ ಒಂದು ದಿನ. ಸೊ ಅದಕ್ಕೆ ಇವತ್ತು ಥರ್ಸ್ಡೇ, ಸಾರಿ, ಫ್ರೈಡೇ ಅಲ್ವಾ, ಮನೇಲಿ ಸ್ಪೆಷಲ್ ಪೂಜೆ, ಹಾಗೆ ವೈಭವ ಲಕ್ಷ್ಮಿ ಪೂಜೆ ಕೂಡ. ಮಾತಾಡುವಾಗ ಸ್ವಲ್ಪ ಆರಾಮಾಗಿರು.
ಮಾತಾಡು.
ವೈಭವ ಲಕ್ಷ್ಮಿ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಆಲ್ರೆಡಿ ಲಾಸ್ಟ್ ವೀಕಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಈ ವೀಕ್ ಕೂಡ ವೈಭವ ಲಕ್ಷ್ಮಿ ಪೂಜೆ ಮಾಡಿ ಒಂದು ಸ್ಪೆಷಲ್ ಆಗಿ ದೇವರಿಗೆ ಪೂಜೆ, ಹೂವು ಎಲ್ಲ ಹಾಕಿ ಮಾಡೋ ಅಂಥದ್ದು. ಹಾಗೆ ಒಂದು ಸ್ಪೆಷಲ್ ಅಡುಗೆ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಹೇಗಾಗುತ್ತೆ ಇವತ್ತಿನ Day Vlog ಅನ್ನೋದು. ಸೊ ಬೆಳಗ್ಗೆ ಇಡ್ಲಿ ಮತ್ತು ಪುಡಿ ಇಡ್ಲಿಯನ್ನು ಮಾಡಿದ್ದೆ. ಸೊ ಹೇಗಿತ್ತು ಚಿನ್ನು?
ಚೆನ್ನಾಗಿತ್ತು.
ಚೆನ್ನಾಯಿತು. ಸೊ ಅವನು ರಾಮೇಶ್ವರಂ ಕೆಫೆಯಲ್ಲಿ ತಿಂದಿದ್ವಿ. ಸೊ ಅದು ಅವ್ನಿಗೇನೋ ಇಷ್ಟ ಆಗಿತ್ತು. ಸೊ ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ. ನಾನು ಟೇಸ್ಟ್ ಮಾಡಿಲ್ಲ, ಉಪವಾಸ ಅಲ್ವಾ, ಅದಕ್ಕೆ. ಹಾಗೆ ನಾನು ತುಂಬ ಜನ ಕೇಳಿದರು, ಒಂದು ಇಬ್ಬರು ಕಮೆಂಟ್ ಮಾಡಿ ಕೇಳಿದರು, ವೈಭವಲಕ್ಷ್ಮಿ ಪೂಜೆ ಮುಗಿಯೋ ತನಕ ಉಪವಾಸ ಇರ್ತೀರಾ ಅಂತ. ಉಪವಾಸ ಇರ್ತೀನಿ, ಹಾಗೆ ನಾನ್ ವೆಜ್ ತಿನ್ನಲ್ವಾ ಅಂತ. ಸೊ ಹೌದು, ನಾನ್ ವೆಜ್ ತಿನ್ನಲ್ಲ ನಾನು. ಅದು ನಿಮ್ಮ ಇಷ್ಟ. ಸೊ ನಾನು ನಾನ್ ವೆಜ್ ತಿನ್ನೋದಿಲ್ಲ. ಸೊ ನನ್ನ ಹಸ್ಬೆಂಡು ಮಗ ಎಲ್ಲ ಔಟ್ಸೈಡ್ ಎಲ್ಲರೂ ತಿನ್ಕೋತಾರೆ, ಮನೇಲಿ ಮಾಡೋದಿಲ್ಲ ನಾನು. ಹಾಗೆ ಈಗೂ ಕಾರ್ತಿಕ ಮಾಸ ತಿನ್ನಲ್ಲ ಅಲ್ವಾ, 2 ವೀಕ್ಸ್ ಅಷ್ಟೇ ಸಿಗುತ್ತೆ. ಸೊ ಆಮೇಲೆ ಧನುರ್ಮಾಸ ಬರುತ್ತೆ, it's okay. ಈಗ ಒಂದು ಆಗುತ್ತೆ, ನೋಡೋಣ ಹೇಗಾಗುತ್ತೆ ಅಂತ.
ನಂಗೆ ಒಂದೇ ಒಂದು ಪ್ರಾಬ್ಲಮ್ಮು, ಸ್ಕೂಲ್ ಪಕ್ಕದಲ್ಲೇ ಇದೆ, ರಜಾ ಹಾಕೋಕ್ಕಾಗಲ್ಲ. ರಜಾ ಹಾಕಿದ್ರು ಟೀಚರ್ಸ್ ನೋಡ್ಬಿಡ್ತಾರೆ. ಅದೊಂದೇ ಒಂದು ಪ್ರಾಬ್ಲಮ್.
ಮನೆಯಲ್ಲಿ ಕಟ್ಟಿರೋ ಪ್ರಾಬ್ಲಮ್ ಹೇಳ್ತಾ ಇದ್ದೆ ನಾನು. ಸೊ ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ.
ಇಲ್ಲಿ ಅಡುಗೆ ಮಾಡೋಕ್ಕೆ ಬಂದೆ. ಟೈಮ್ ಆಲ್ರೆಡಿ 7:30 ಆಗ್ತಾ ಬಂದಿದೆ. ಸಂಜೆನೇ ನಾನು ವೈಭವಲಕ್ಷ್ಮಿ ಪೂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ 5 ಆಗಿಬಿಡುತ್ತೆ. ಮಗ ಬರ್ತಾನೆ, ಅವನಿಗೆಲ್ಲ ಏನು ಬೇಕು ಬೇಡ ಎಲ್ಲ ನೋಡಿ ನಾನೆಲ್ಲ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಅಷ್ಟೊತ್ತು ಆಗಿಬಿಡುತ್ತೆ. 7:30 ಅಂತೂ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಉಪವಾಸ ಇರ್ತೀನಲ್ಲ, ಸ್ವಲ್ಪ ಸುಸ್ತು ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಆರಾಮಾಗಿ ಒಂದು ಸ್ವಲ್ಪ ಕಾಫಿ ಗಿಫಿ ಎಲ್ಲ ಪೂಜೆ ಆದಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ಅಡುಗೆ ಮನೆಗೆ ಬಂದಿದ್ದೀನಿ. ಇಲ್ಲಿ ಸಬ್ಬಕ್ಕಿ ಸೊಪ್ಪು ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಬಿಡಿಸ್ಕೋತಾ ಇದೀನಿ. ಅಡುಗೆ ಮಾಡೋಣ ಅಂತ ಏನೋ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡು ಕ್ಯಾರೆಟ್ ಹಲ್ವಾ ಮಾಡೋಣ ಅಂದ್ಕೊಂಡೆ. ಮಗ ಹಲ್ವಾ ಮಾಡಿ ಅಂದ. ಸೊ ಆಮೇಲೆ ಯೋಚನೆ ಮಾಡಿದೆ ಕ್ಯಾರೆಟ್ ಒಬ್ಬಟ್ಟನ್ನು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇಲ್ಲಿ ಒಬ್ಬಟ್ಟು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಮೈದಾ ಮತ್ತು ಸ್ವಲ್ಪ ಚಿರೋಟಿ ರವೆನ ಹಾಕಿ ಕಲಿಸ್ಕೋತಾ ಇದೀನಿ. ಮಾಮೂಲಿ ಒಬ್ಬಟ್ಟಿಗೆಲ್ಲ ಯಾವ ರೀತಿ ಕಲಿಸ್ತೀರಲ್ಲ ಹಾಗೆ. ಇಲ್ಲಿ ಮಗನಿಗೆ ಕ್ಯಾರೆಟ್ನ ತುರ್ಕೊಡು ಚಿನ್ನು ಅಂತ ಹೇಳಿ ಕೊಟ್ಟಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು ಈ ಕ್ಯಾರೆಟ್ ಒಬ್ಬಟ್ಟು. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಬಾಂಡಿ ಅಥವಾ ನೀವು ಏನಿದ್ರಲ್ಲಿ ಮಾಡ್ಕೋತೀರಾ ಅದಕ್ಕೆ ತುಪ್ಪ ಹಾಕ್ಕೊಂಡು ಈ ತುರಿದಿರೋ ಅಂಥ ಕ್ಯಾರೆಟ್ನ ಒಂದು ಆ ಬೌಲಿಗೆ ಹಾಕ್ಕೊಂಬಿಟ್ಟು ನೀಟಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕ್ಯಾರೆಟು ತುಪ್ಪದಲ್ಲಿ ಹುರಿದಾಗ ಆ ಸ್ಮೆಲ್ ಘಮ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ಸಿಂಪಲಾಗಿ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಒಂದು 10 ಗೋಡಂಬಿ, 10 ಬಾದಾಮಿನ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಕೊಬ್ಬರಿ ತುರಿನ ಕೂಡ ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ಕಾಲು ಕಪ್ಪು ಕೊಬ್ಬರಿ ತುರಿ, ಒಂದು 10 ಗೋಡಂಬಿ, 10 ಬಾದಾಮಿ, ಒಂದು 6ರಿಂದ 7 ಏಲಕ್ಕಿ, ಇಷ್ಟನ್ನು ಕೂಡ ಪೌಡರ್ ಮಾಡ್ಕೊಳ್ಳೋಣ. ಅದನ್ನು ಪೌಡರ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಬಿಡೋಣ. ಅದಾದಮೇಲೆ ಕ್ಯಾರೆಟ್ ಏನು ಹುರಿದಿದ್ವಲ್ಲ ಅದು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಕೂಡ ಸಪ್ರೇಟಾಗಿ ಪೌಡರ್ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ತುಂಬ ತರಿ ತರಿನೂ ಮಾಡಬಾರ್ದು, ತುಂಬ ನೈಸ್ ಪೇಸ್ಟ್ ಮಾಡಬಾರ್ದು, ಮೀಡಿಯಮಾಗಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸೊ ಕ್ಯಾರೆಟ್ ಹುರಿಯೋದೇನು ಬೇಡ, ಲಾಸ್ಟಲ್ಲಿ ನಾವು ಪೇಸ್ಟ್ ಮಾಡ್ಕೊಂಡು ಹುರ್ಕೋತೀವಿ ಅಂದರೆ ಹಂಗೂ ಕೂಡ ಮಾಡ್ಬೋದು. ನಾನು ತುಪ್ಪದಲ್ಲಿ ಫ್ರೈ ಮಾಡಿದಾಗ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಫಸ್ಟ್ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡೆ ಅಷ್ಟೇ. ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಏನು ಕ್ಯಾರೆಟ್ ತುರಿದಿದ್ವಲ್ಲ ಅದನ್ನು ನೋಡಿ ಈ ರೀತಿ ಮಾಡಿಕೊಂಡ್ರೆ ಸಾಕು. ತುಂಬ ನೈಸ್ ಪೇಸ್ಟ್ ಮಾಡಬಾರ್ದು, ನೀರೇನು ಹಾಕೋಕೆ ಹೋಗ್ಬಾರ್ದು, ಹಾಗೆ ಪೇಸ್ಟ್ ಮಾಡ್ಕೋಬೇಕು. ನಾವಿಲ್ಲಿ ಏನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದು ಒಂದು ಎಷ್ಟು ಕಪ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ಅದ್ರ ಮೇಲೆ ನಾವು ಸಕ್ಕರೆನ ತೊಗೋಬೇಕಾಗುತ್ತೆ. ಇದು 1 ಕಪ್ಪು ಕ್ಯಾರೆಟ್ ತುರಿ ಇದ್ದರೆ 1 ಕಪ್ಪಷ್ಟು ಸಕ್ಕರೆ ತೊಗೊಂಡ್ರೆ ಸಾಕಾಗುತ್ತೆ. ಹಸಿದಿದ್ದವಾಗ ಜಾಸ್ತಿ ಅನಿಸುತ್ತೆ. ನಾವು ರುಬ್ಬಿದಾದಮೇಲೆ ನಾವು ಮೆಷರ್ಮೆಂಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ. ಅದು ಘಮ ಬಿಟ್ಕೊಂಡಾದಮೇಲೆ ಇಲ್ಲಿ ಸಕ್ಕರೆನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ 1 ಕಪ್ಪಿಗೆ 1 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ 1 ಕಪ್ ಕ್ಯಾರೆಟ್ಗೆ 1.25 ಅಥವಾ 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೋಬೋದು. ಸಕ್ಕರೆ ಜಾಸ್ತಿ ಇಷ್ಟಪಡೋರು. ನನಗೆ ನಮ್ಮನೇಲೇನು ಅಷ್ಟೊಂದು ಯಾರೂ ಇಷ್ಟಪಡಲ್ಲ. ನನಗೆ ಸ್ವೀಟ್ ಐಟಮಲ್ಲಿ ಸಕ್ಕರೆ ಸ್ವಲ್ಪ ಕಡಿಮೆ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ನಿಮಗೆ ಜಾಸ್ತಿ ತಿನ್ನೋರ್ಗೆ ಇಷ್ಟ ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗಿದೆ, ಸಕ್ಕರೆ ಹಾಕಿದ್ಮೇಲೆ ಬಿಟ್ಟಿರುವಂತಹ ನೀರೆಲ್ಲ ಗಟ್ಟಿ ಆಗಿದೆ ಅಂತಂದಾಗ ಇದಕ್ಕೆ ನಾವೇನು ಗೋಡಂಬಿ, ಬಾದಾಮಿ, ಕೊಬ್ಬರಿ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದು ಕೂಡ ಒಂದು 3/4 ಕಪ್ಪಷ್ಟಾಗಿತ್ತು. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನಾವು ಉಂಡೆ ಮಾಡಿದಾಗ ಕೈಗಂಟದೆ ಉಂಡೆ ಆಗೋ ರೀತಿ ಬರಬೇಕು. ಸೊ ಅಷ್ಟಾಗಿದೆ ಅಂತಂದರೆ ರೆಡಿ ಆಗುತ್ತೆ. ನಿಮಗೆ ಮಿಕ್ಸ್ ಮಾಡ್ತಾ ಇದ್ದಾಗ ಗೊತ್ತಾಗುತ್ತೆ. ನೀವು ಕೈಗೆ ಎತ್ಕೊಂಡಾಗ ಉಂಡೆ ಕಟ್ಟೋಕ್ಕಾಯಿತು ಅಂದರೆ ಹೂರ್ಣ ಕೂಡ ರೆಡಿ. ಒಬ್ಬಟ್ಟದ್ದು ಏನು ಕಲಸಿಟ್ಟಿದ್ದೀವಲ್ಲ ಮೈದಾ, ಅದ್ರ ಜೊತೆ ಹಾಕಿ ಒಬ್ಬಟ್ಟು ಥರ ಮಾಡೋದಷ್ಟೇ. ಹೊಸ ವರ್ಷಕ್ಕೆ ಹೊಸ ಸ್ವೀಟನ್ನು ಹೇಳ್ಕೊಟ್ಟಿದ್ದೀನಿ, ಟ್ರೈ ಮಾಡಿ. ಯಾವಾಗ ಒಂದೇ ಥರ ಒಬ್ಬಟ್ಟು ತಿನ್ನೋ ಬದಲು ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೂ ಕೂಡ ತುಂಬ ಖುಷಿ ಆಗುತ್ತೆ. ನನ್ನ ಮಗ ಅಂತೂ ಖುಷಿಯಾಗಿ ತಿಂದ ಅಂತ ಹೇಳ್ಬೋದು. ಇವತ್ತೊಂದು ಹಬ್ಬದ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿರುವಂಥದ್ದು. ಸ್ಪೆಷಲ್ ಡೇ ಅಲ್ವಾ, ಒಂದು ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಒಂದಷ್ಟು ರೆಸಿಪೀಸ್ನ ಮಾಡ್ತಾಯಿದ್ದೀನಿ. ಅಂದರೆ ಒಂದು ರೈಸ್ ಬಾತನ್ನು ಮಾಡ್ತಾಯಿದ್ದೀನಿ, ಅಂದರೆ ಒನ್ ಪಾಟ್ ರೆಸಿಪಿ ಥರ. ಹಾಗೆ ಒಂದು ಸ್ವೀಟು, ಕೋಸಂಬರಿ, ಬಜ್ಜಿ ಈ ರೀತಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. <laughs> ಬನ್ನಿ ಹೇಗಾಗುತ್ತೆ ನೋಡೋಣ. ನನಗೆ ಏನೋ ಗೊತ್ತಿಲ್ಲ, ಒಂದು ಈ ದಿನ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಎಲ್ಲರಿಗೂ ಅಷ್ಟೇ ಅಂತ ಅನ್ಕೋತೀನಿ. ಎಲ್ಲರ ಜೀವನದಲ್ಲೂ ಕೂಡ ಮನೆ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಸೊ ಹಾಗೆ ನಮಗೂ ಕೂಡ. ಬಟ್ ನಾವು ಯಾವುದೇ ಕಾರಣಕ್ಕೂ ಮುಂಚೆಯಿಂದ ಗೋಲ್ಸನ್ನು ಇಟ್ಕೊಳ್ಳೋದೇ ಹಿಂಗೆ ಮನೆ ಕಟ್ಟಬೇಕು, ಹಿಂಗೆ ಮನೆ ಇರಬೇಕು, ಅಥವಾ ಮನೆ ಕಟ್ಟಬೇಕು ಅನ್ನೋ ಗೋಲೇ ನಮಗಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ ಒಂದು ಸ್ವಂತ ಮನೆ ಅಂತ ಇತ್ತು ಊರಲ್ಲಿ. ಅಲ್ಲಿ ತುಂಬ ಕಂಫರ್ಟಬಲ್ ಆಗಿದ್ವಿ, ನಮಗೇನು ಅನಿಸಿರ್ಲಿಲ್ಲ. ಬಟ್ ಒಂದು ಮೈಂಡಲ್ಲಿತ್ತು ಮನೆ ಯಾವತ್ತಿದ್ರೂ ಒಂದು ಕಟ್ಟಲೇಬೇಕು ಕೋಲಾರಲ್ಲಿ ಅಂತ. ಸೊ ಅದಕ್ಕೋಸ್ಕರ ಅದು ನಮ್ಮೊಬ್ಬರದೇ ಕನಸಲ್ಲ, ಅತ್ತೆ ಮಾವಂದು ಕೂಡ, ಅವ್ರಿಗೂ ಕೂಡ ಇಷ್ಟ ಆಯಿತು ಒಂದು ಮನೆಯನ್ನು ಕಟ್ಟಬೇಕು ಇಲ್ಲಿ ಅಂತ. ಆಲ್ರೆಡಿ ಸೈಟ್ ಇದ್ದಿದ್ದರಿಂದ ನಮಗೆ ಈಸಿ ಆಯಿತು ಅಷ್ಟೇ. ಸೈಟ್ ಇಲ್ಲ ಅಂದರೆ ನಮಗೂ ಕೂಡ ಸ್ವಲ್ಪ ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅಂತೆಲ್ಲ ಇತ್ತು. ಸೈಟ್ ಆಲ್ರೆಡಿ ಇದೆ ಅಲ್ವಾ, ಮನೆ ತಾನೇ ಕಟ್ಟಿದ್ರೆ ಆಯಿತು ಅನ್ನೋ ರೀತಿ ಇದ್ಬಿಟ್ಟಿದ್ವಿ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿದಂಥದ್ದು ಮನೆ ಕಟ್ಟೋಣ, ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದಾಗ ಸೊ ಮನೆಯೇ ಕಟ್ಬಿಡೋಣ, ಮತ್ತು ಸೈಟ್ ಎಲ್ಲ ತೊಗೊಂಡು ಮತ್ತೆ ಇನ್ವೆಸ್ಟ್ ಸೈಟ್ ಮೇಲೆ ಹಾಕಿ ಅದನ್ನು ಡೆಡ್ ಅಮೌಂಟಾಗಿ ಮಾಡ್ಕೊಳ್ಳೋದಕ್ಕಿಂತ ನಾನು ಎಲ್ರಿಗೂ ಹೇಳೋದಷ್ಟೇ, ಸೈಟ್ ಇದೆ ಅಂದರೆ ಅದಕ್ಕೆ ಇನ್ವೆಸ್ಟ್ ಮಾಡಿ ಒಂದು ಮನೆಯನ್ನು ಕಟ್ಟಿ, ನೀವು ಇರೋಕ್ಕೆ ಅಲ್ಲ ಅಂದ್ರೂ ಅಟ್ಲೀಸ್ಟ್ ರೆಂಟನ್ನು ಬರೋ ರೀತಿ ಮಾಡ್ಬೋದು. ಇಲ್ಲ ಸುಮ್ಮನೆ ಸೈಟ್ ಮೇಲೆ ಸೈಟ್ ತೊಗೊಂಡು ಇನ್ವೆಸ್ಟ್ ಮಾಡ್ತಾ ಇದ್ದರೆ ಅದು ಡೆಡ್ ಅಮೌಂಟ್ ಥರನೇ ಕೂತ್ಕೊಳ್ಳುತ್ತೆ ಅಷ್ಟೇ, ನಮಗೆ ಅದರಿಂದ ಬರೋ ಪ್ರಾಫಿಟ್ ಯಾವುದೂ ಇರೋದಿಲ್ಲ ಅಲ್ವಾ. ಸೊ ಅದನ್ನು ಯೋಚನೆ ಮಾಡಿ ನಾವು ಸರಿ ಓಕೆ ಮನೆ ಕಟ್ಟೋಣ ಅಂತ ಡಿಸೈಡ್ ಆಗಿದ್ದಂಥದ್ದು. ಸೊ ಆಯಿತು ಅಂತ ಅದನ್ನು ಅಪ್ಪನ ಮಾವನಿಗೂ ಕೂಡ ಹೇಳಿದ್ವಿ, ಸರಿ ಆಯಿತು ಕಟ್ಟೋಣ ಅಂತ ಹೇಳಿ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಮನೆ ಕೂಡ ಕಟ್ಟಿದ್ವಿ. ಈ ಒಂದು ದಿನ ನನಗಂತೂ ತುಂಬ ಖುಷಿಯನ್ನು ಕೊಡುತ್ತೆ. ಮನೆ ಕಟ್ಟಕ್ಕೆ ಸ್ಟಾರ್ಟ್ ಆಗಿದ್ದಾಗಿಂದ ಗೃಹ ಪ್ರವೇಶದ ತನಕ ಯಾವುದೇ ರೀತಿ ತೊಂದರೆಗಳಾಗದೆ ಆರಾಮಾಗಿ ಮನೆ ಮುಗೀತು. ಸೊ ಅದೊಂದು ತುಂಬ ಖುಷಿ ಇದೆ. ಸರ್, ನಾವು ಏನೇ ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಯಾವುದೇ ರೀತಿ ಅಡ್ಡಿ ಆತಂಕ ಬರದೇ ಯಾವುದೇ ಕೆಲಸ ಆದರೆ ಕೂಡ ಆ ಕೆಲಸ ಏನೋ ಒಂದು ಖುಷಿ ಅಥವಾ ಅದಕ್ಕೆ ಒಂದು ದೇವರ ಒಪ್ಪಿಗೆ ಇದೆ ಅನ್ನೋ ಥರ ನನಗನ್ಸುತ್ತೆ. ಏನೂ ತೊಂದರೆ ಆಗಿಲ್ಲ. ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡಿದವರು ಕೂಡ ಅದನ್ನೇ ಹೇಳಿದ್ರು, ಅಂದರೆ ಮೇಸ್ತ್ರಿ ಏನು ಬಂದಿರ್ತಾರಲ್ಲ ಅವರು ಪ್ರತಿಯೊಬ್ಬರು ಅದನ್ನೇ ಹೇಳಿದ್ದು, ಏನೂ ಕೂಡ ತೊಂದರೆ ಆಗಲಿಲ್ಲ, ಆರಾಮಾಗಾಯಿತು ಮನೆ ಕೆಲಸ ಅಂತ ಅಂದ್ಬಿಟ್ಟು. ಬಟ್ ತುಂಬ ಟೈಮ್ ತೊಗೋತು ನಮ್ದು, ಆಲ್ಮೋಸ್ಟ್ 2 ಇಯರ್ಸ್ ಬಿಲ್ಡ್ ಮಾಡೋಕ್ಕೆ ಟೈಮ್ ತೊಗೊಂಡ್ವಿ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಜಾಗ ಕೂಡ ದೊಡ್ಡದಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಕರೋನಾ ಬಂತು, ಕರೋನಾ ಟೈಮಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದಕ್ಕೂ ಕರೋನಾ ಸ್ಟಾರ್ಟ್ ಮಾಡಿ ಒಂದು 3-4 ಮಂತ್ಸ್ಗೆಲ್ಲ ಕರೋನಾ ಬಂತು ಅಂತ ಹೇಳ್ಬೋದು. ನಾವು ಕರೋನಾನಲ್ಲೂ ತುಂಬ ಗ್ಯಾಪ್ ಬ್ರೇಕ್ನ ತೊಗೊಂಡಿಲ್ಲ, ಯಾಕೆಂದರೆ ತಮಿಳ್ನಾಡವ್ರು ಇದ್ದರು, ಕೆಲಸದವರು ಇಲ್ಲೇ ಇದ್ದರು, ಅವರೆಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ, ಇಲ್ಲೇ ಇದ್ರಿಂದ ಸ್ವಲ್ಪ ದಿವಸ ಕೆಲಸನೂ ಕೂಡ ಮಾಡಿದ್ವಿ. ಆಮೇಲೆ ಸ್ವಲ್ಪ ದಿವಸ ನಿಲ್ಲಿಸ್ಬೇಕಾಯಿತು ಅಷ್ಟೇ. ತುಂಬ ಆರಾಮಾಗಿ ಮನೆ ಕಟ್ಟಿದ್ವಿ. ಗೊತ್ತಿಲ್ಲ ನನಗೆ ನಮ್ಮ ಮನೆ ಒಂದು ಪಾಸಿಟಿವ್ ಫೀಲ್, ನನಗೆ ಎಲ್ಲೇ ಇರಲಿ ನಾನು ಎಲ್ಲಿರ್ತೀನಿ ಆ ಮನೆಯಲ್ಲಿ ನಾನೊಂದು ಪಾಸಿಟಿವ್ ಫೀಲ್ನ ಸೃಷ್ಟಿ ಮಾಡ್ಕೋತೀನಿ. ನನಗೆ ಹೇಗೆ ಬೇಕು ಅನ್ನೋದನ್ನು ನಾನು ಕಲ್ಪಿಸ್ಕೋತೀನಿ. ನಾನು ಹೇಳೋದಿಷ್ಟೇ, ಮನೆಯಲ್ಲಿ ಒಂದು ಖುಷಿ ನೆಮ್ಮದಿ ಇದ್ದರೆ ನಮ್ಮ ಜೀವನ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ನಾನು ಹೇಳೋದಿಷ್ಟೇ ಎಲ್ರಿಗೂ ಕೂಡ. ಸೊ ಮನೆ ತುಂಬ ಅಂದರೆ ತುಂಬ ತುಂಬ ಇಂಪಾರ್ಟೆಂಟ್. ನಿಮಗೆ ಆ ಮನೆ ಒಳಗಡೆ ಒಂದು ಪಾಸಿಟಿವ್ ಫೀಲ್ ಬರ್ತಾ ಇಲ್ಲ ಅಂದರೆ ಜಸ್ಟ್ ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ ನಾನು ಹೇಳ್ತೀನಿ.
ನನ್ನ ಪ್ರಕಾರ ನೀವು ಸ್ವಂತ ಮನೇಲಿ ಇದ್ದೀರಾ ಅಥವಾ ಬಾಡಿಗೆ ಮನೇಲಿ ಇದ್ದೀರಾ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ನೀವು ಯಾವ ಮನೇಲಿದ್ದರೂ ಅದು ನಿಮ್ಮ ಮನೆಯೇ. ಪ್ರತಿ ಕ್ಷಣ ಪ್ರತಿದಿನ ಅಲ್ಲಿ ಜೀವಿಸ್ತಿರ್ತೀರ ನೀವು. ನೀವೊಂದು ಪಾಸಿಟಿವ್ ಫೀಲಲ್ಲಿ ಆ ಮನೇಲಿ ಇದ್ದರೆ ಅಷ್ಟೇ ನೀವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಸ್ವಂತ ಮನೇಲಿರೋರು ಮುಂಚೆನೇ ಬಂಡವಾಳ ಹಾಕಿ ಮನೇಲಿರ್ತಾರೆ, ನೀವು ಬಂಡವಾಳ ಹಾಕಿರೋರಿಗೆ ಬಾಡಿಗೆ ಕಟ್ಕೊಂಡು ಮನೇಲಿರ್ತೀರ, ಅಷ್ಟೇ ಡಿಫ್ರೆನ್ಸ್ ನನಗೆ ಗೊತ್ತಿರೋ ಮಟ್ಟಿಗೆ. ಮನೆ ನಮ್ಮದು ಅಂತ ಅನ್ಕೋಬೇಕು.
ಈಗ ಆಲ್ಮೋಸ್ಟ್ ಸಬ್ಸಿಗೆ ಸೊಪ್ಪು ಯೂಸ್ ಮಾಡ್ಕೊಂಡು ಮಾಡ್ತಾರೋಂಥ ಟೊಮೆಟೊ ಬಾತ್ ಕೂಡ ರೆಡಿ ಆಗಿದೆ. ಹಾಗೆ ಕ್ಯಾರೆಟ್
ಹೇಳೋದು ಒಬ್ಬಟ್ಟು ಕೂಡ ರೆಡಿ ಆಗಿದೆ, ಇನ್ನು ತೀಡಿ ಹಾಕೋದಷ್ಟೇ. ನೋಡ್ಬೋದು ಕಿಚನ್ ಎಷ್ಟು ಮೆಸ್ಸಿ ಆಗಿದೆ ಅಂದ್ಬಿಟ್ಟು. ಇಲ್ಲಿ ಇಲ್ಲಿ ಯಪ್ಪ, ನಂಗೆ ಕಿಚನ್ ನೀಟಾಗಿರ್ಬೇಕು. ಕಿಚನ್ ಹಿಂಗೆ ಮೆಸ್ಸಿ ಆಗಿದ್ರೇ ತಲೆನೋವು ಬರುತ್ತೆ. ಇಲ್ಲಿ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಹಂಗೆ ಇದೆ, ಅಲ್ಲಿ ಕುಯ್ಯಕ್ಕೆ ತೆಗ್ದಿರೋವಂಥದ್ದೆಲ್ಲ ಹಂಗೆ ಇದೆ, ಅಲ್ಲಿ ಬಂದು ಅಂಗಡಿಯಿಂದ ತೊಗೊಂಬಂದಿರೋಂತಹ ಐಟಮ್ಸ್ ಎಲ್ಲ ಹಂಗೆ ಇದೆ. ಸೊ ಎಲ್ಲದನ್ನು ಎತ್ತಿಡಬೇಕು. ಈಗ ಬೋಂಡ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಎಷ್ಟು ಬೇಗ ಅಡುಗೆ ಆಗುತ್ತೆ ನೋಡೋಣ. ಸಾರಿ ಬಿಚ್ಚೋಣ ಅನ್ಕೋತಾ ಇದ್ದೀನಿ, ಅಡುಗೆ ಮಾಡ್ಬಿಟ್ಟು ಆಮೇಲೆ ಎಲ್ಲ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ.
ಇಲ್ಲಿ ನೋಡ್ಬೋದು, ಸಬ್ಸಿಗೆ ಸೊಪ್ಪು ಯೂಸ್ ಮಾಡಿ ಮಾಡುವಂಥ ಟೊಮೆಟೊ ಬಾತ್ ಅಥವಾ ರೈಸ್ ಬಾತ್ ಅಂತ ಏನು ಹೇಳ್ತೀವಲ್ಲ, ಅದು ಕೂಡ ರೆಡಿ ಆಯಿತು. ಒಬ್ಬಟ್ಟಿಗೆ ಕೂಡ ಎಲ್ಲ ರೆಡಿ ಆಯಿತು. ಈಗ ಬೋಂಡಾಗಿ ರೆಡಿ ಮಾಡ್ಕೋತಾ ಇದೀನಿ. ಇಲ್ಲಿ ದೋಸೆ ಹಿಟ್ಟಿತ್ತು, ದೋಸೆ ಹಿಟ್ಟಿಗೆ ಯೂಸ್ ಮಾಡಿಕೊಂಡು ನೀರೊಟ್ಲು ಅಂತ ಕರೀತಾರೆ ನಮ್ಮ ಕಡೆ, ಅಥವಾ ದೋಸೆ ಹಿಟ್ಟು ಯೂಸ್ ಮಾಡಿರುವಂತಹ ಬೋಂಡ ಅಂತ ಕೂಡ ಕರಿಬೋದು. ಸೊ ಇದಕ್ಕೆ ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು ಹಾಗೆ ಪುದೀನ ಇದನ್ನಿಷ್ಟನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನ ಕೂಡ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿ, ಇದಕ್ಕೊಂಚೂರು ಮೈದಾ ಹಿಟ್ಟು, ಉಪ್ಪು, ಖಾರ, ಸೋಡಾ, ಖಾರಕ್ಕೆ ಹಸಿಮೆಣಸಿನ್ಕಾಯಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೋಂಡ ಹಾಕ್ಕೊಂಡು ಇದು ಕೂಡ ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಮೈದಾ ಹಿಟ್ಟು ಬೇಕಂದ್ರೂ ಯೂಸ್ ಮಾಡ್ಬೋದು, ಅಕ್ಕಿ ಹಿಟ್ಟು ಬೇಕಂದ್ರೂ ಯೂಸ್ ಮಾಡ್ಬೋದು. ಮೈದಾ ಹಿಟ್ಟು ಯೂಸ್ ಮಾಡಿದ್ರು ಬೇರೆ ಟೇಸ್ಟ್ ಕೊಡುತ್ತೆ, ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ರೆ ಬೇರೆ ಟೇಸ್ಟ್ ಕೊಡುತ್ತೆ. ಎರಡೂ ಕೂಡ ಟ್ರೈ ಮಾಡ್ತೀನಿ ನಾನು ಅವಾಗವಾಗ, ನೀವು ಟ್ರೈ ಮಾಡಿ. ಮೈದಾ ಹಿಟ್ಟು ತುಂಬ ಹೆಲ್ತಿಗೆ ಒಳ್ಳೇದಲ್ಲ, ಸೊ ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ರೇ ಬೆಸ್ಟು. ಸೊ ನನಗೆ ಒಂದು ಸ್ವಲ್ಪ ಬೇರೆ ಥರ ತಿನ್ನಬೇಕು ಅಂತ ಹೇಳಿದಾಗ ಮೈದಾ ಹಿಟ್ಟನ್ನ ಯೂಸ್ ಮಾಡ್ತೀನಿ ಅಷ್ಟೇ. ಹಾಗೆ ನಮ್ಮನೆ ಕಡೆ ನಮ್ಮನೇನ ಕೂಡ ತುಂಬ ಜನ ಇಷ್ಟಪಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ. ಹೋಮ್ ಟೂರ್ ಕೂಡ ಕೇಳ್ತಾನೆ ಇದ್ದೀರಾ, ಮಾಡ್ತೀನಿ. ಏನು ಹೋಮ್ ಟೂರ್ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ ಅಂತ ಹೇಳ್ಬೋದು, ಆದಷ್ಟು ಬೇಗ ಮಾಡ್ತೀನಿ. ಆಲ್ರೆಡಿ ಎಲ್ಲರೂ ಕೂಡ ಮನೆ ಪೂರ್ತಿಯಾಗಿ ನೋಡಿಬಿಟ್ಟಿದ್ದೀರಾ, ಅಂದರೆ ಹೋಮ್ ಟೂರ್ ಮಾಡೋ ಅವಶ್ಯಕತೆಯೇ ಇರಲ್ಲ ಅಂತ ಅನ್ಕೋತೀನಿ. ಅಷ್ಟು ನೀಟಾಗಿ ತೋರಿಸ್ಬಿಟ್ಟಿದ್ದೀನಿ ಎಲ್ಲ ವ್ಲಾಗ್ಸಲ್ಲೂ ಕೂಡ. ಬಟ್ ಆದರೂ ಕೂಡ ತುಂಬ ಜನ ಕೇಳ್ತಾ ಇದ್ರಲ್ಲ, ಮಾಡ್ತೀನಿ. ನಾವು ಯಾವುದೇ ರೀತಿಯಾದ ತುಂಬ ಜನ ಕೇಳ್ತಿರೋದು ಇಂಜಿನಿಯರ್ ಕೊಟ್ಟಿದ್ದೀರಾ, ಹಾರ್ಟ್ ನಿಮ್ಮ ಮನೆಗೆ ಏನು ವುಡ್ ವರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತೆಲ್ಲ ತುಂಬ ಜನ ಹೇಳ್ತೀರಾ. ನಾವು ಜಸ್ಟು ಮನೆಯ ಪ್ಲ್ಯಾನಿಂಗ್ ಅಷ್ಟೇ ಇಂಜಿನಿಯರ್ ಕೊಟ್ಟಿದ್ದು, ಅಂದರೆ ಗೋಡೆಗಳೆಲ್ಲೆಲ್ಲಿ ಬಿಲ್ಡ್ ಆಗಬೇಕು ಏನು ಅಂತ ಅಷ್ಟೇ. ನಾವು ಯಾವುದೇ ರೀತಿ ಬೇರೆ ವುಡ್ ವರ್ಕ್ ಎಲ್ಲ ಇಂಜಿನಿಯರ್ ತಗೊಂಡೇ ಇಲ್ಲ ನಾವು. ಸೊ ಎಲ್ಲ ಕೂಡ ನಮ್ಮ ಐಡಿಯಾಸ್ ಮುಖಾಂತರನೇ ನಾವು ಮಾಡಿರೋ ಅಂಥದ್ದು, ಅದಕ್ಕೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ನಮಗೆ ಯಾವ ರೀತಿ ಕಂಫರ್ಟಬಲ್ ಆಗಿರುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಸೊ ನೀವು ಹೇಳಿದ್ರು ಕೂಡ ಇಂಜಿನಿಯರ್ಸ್ಗೆ ಮಾಡಿಕೊಡ್ತಾರೆ, ನಿಮ್ಗೆ ಯಾವ ರೀತಿ ಬೇಕು ಅಂಥವ್ರನ್ನೇ ಹುಡುಕಿ ಕೊಡ್ತಾರೆ. ಬಟ್ ನನಗೆ ನಾವು ಕೂಡ ಕೇಳಿದ್ವಿ, ಬಟ್ ನಮ್ಮ ಬಜೆಟ್ಗೆ ಅದು ಸಿಕ್ಕಾಪಟ್ಟೆ ಹೆವಿಯಾಗಿ ಹೇಳಿದ್ರು ಅವರು ನಮ್ಮ ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ. ಸೊ ಅದಕ್ಕೆ ನಾವು ಬೇಡ, ನಾವೇ ಮಾಡ್ಕೊಳ್ಳೋಣ, ನಮಗೆ ಒಂದಷ್ಟು ಐಡಿಯಾಸ್ ಇರುವಾಗ ನಮ್ಗೆ ಹೆಂಗೆ ಬೇಕು ಅನ್ನೋದು ನಮ್ಮ ಮೈಂಡಲ್ಲಿರುವಾಗ ಬೇರೆಯವ್ರಿಗೆ ಏನು ಕೊಡೋದು, ನಾವೇ ಮಾಡಿಸ್ಕೊಳ್ಳೋಣ ಅನ್ನೋ ಒಂದು ರೇಂಜಲ್ಲಿ ಇದ್ವಿ ನಾನು ನನ್ನ ಹಸ್ಬೆಂಡು. ಸೊ ನನ್ನ ಪ್ಲ್ಯಾನ್ಸ್, ನಮ್ಮ ಪ್ಲ್ಯಾನ್ಸನ್ನೇ ತೊಗೊಂಡು ನಾವು ಮಾಡಿಸ್ಕೊಂಡಿರುವಂಥದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ, ನನಗೂ ಕೂಡ ಖುಷಿ ಇದೆ, ನಿಮಗೂ ಕೂಡ ತುಂಬ ಜನಕ್ಕೆ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿದ್ದೀರಾ. ಸೊ ಅದೊಂದು ಸಿಕ್ಕಾಪಟ್ಟೆ ಖುಷಿ ಇದೆ ನನಗೂ ಕೂಡ.
ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ವೈಭವ ಲಕ್ಷ್ಮೀದೆಲ್ಲ ಕತ್ತರಿಸಿದಾಯಿತು. ಸೊ ಈಗ ಬೋಂಡ ಒಬ್ಬಟ್ಟು ಒಬ್ಬಟ್ಟು ರೆಡಿ ಮಾಡಿದ್ದೀನಿ. ಸೊ ಬೋಂಡ ಮಾಡ್ತಾಯಿದ್ದಾರೆ ಅಷ್ಟೇ. ಎಲ್ಲ ಅಡುಗೆ ಆಗಿದೆ, ತೋರಿಸ್ತೀನಿ ಏನೆಲ್ಲ ಮಾಡಿದ್ದೀವಿ ಏನು ಅಂತ ಅಂದ್ಬಿಟ್ಟು. ಸೊ ಈಗ ಊಟ ಮಾಡೋ ಟೈಮು, ಸ್ಟವ್ ಆಫ್ ಮಾಡಿಲ್ಲ. ಯಾಕೋ ಫೇಸೆಲ್ಲ ಉರಿತದೆ, ಫುಲ್ ಅಲರ್ಜಿ ಥರ ಆಗ್ತದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡ್ಬೋದು, ಪಿಂಪಲ್ಸೇ ಬರ್ತಾಯಿಲ್ಲ ಇತ್ತೀಚೆಗೆ, ಬಟ್ ಏನೋ ಅಲರ್ಜಿ ಥರ ಆಗಿದೆ. ಕೈ ಮೇಲೆ ಫೇಸ್ ಮೇಲೆಲ್ಲ ಕೂಡ ಒಂಥರ ಆಗ್ತದೆ, ಫುಲ್ ಬಿಸಿ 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 ಅನಿಸ್ತಿದೆ. ಫೇಸ್ ವಾಶ್ ಮಾಡಿದ್ರೆ ಸ್ವಲ್ಪ ಆರಾಮಾಗುತ್ತೆ ಅಂತ ಅನಿಸುತ್ತೆ. ಸೊ ಬನ್ನಿ ಊಟ ಮಾಡೋಣ.
ಅಷ್ಟೇ. ನೋಡ್ಬೋದು ನೀವು ಏನೆಲ್ಲ ಮಾಡಿದ್ದೀನಿ ಅಡುಗೆ ಅಂತ. ಇಲ್ಲಿ ಒಂದು ರೈಸ್ ಬಾತನ್ನು ಕೂಡ ಮಾಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಟೊಮೆಟೊ ಅದನ್ನೆಲ್ಲ ಯೂಸ್ ಮಾಡಿಕೊಡು ತುಂಬಾ ತುಂಬ ಟೇಸ್ಟಿಯಾಗಿತ್ತು. ಜೀರಾ ರೈಸನ್ನು ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಇಲ್ಲಿ ನೋಡ್ಬೋದು ಕ್ಯಾರೆಟ್ ಹೋಳಿಗೆ, ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹಸ್ಬೆಂಡ್ಗೆ ಮಗನಿಗೆ ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಮಾಡಿದ್ಮೇಲೆ ಎಲ್ರಿಗೂ ಇಷ್ಟ ಆದರೆ ಅದೊಂದು ಖುಷಿ ಅಲ್ವಾ. ಒಬ್ಬಟ್ಟಿಗೆ ತುಪ್ಪ, ಇಲ್ಲಿ ಮೊಸರು ಬಜ್ಜಿ, ರೈಸ್ ಬಾತಿಗೆ ಕೋಸಂಬರಿ, ಮತ್ತು ಬೋಂಡಾಗೆ ಚಟ್ನಿ ಮಾಡಿದ್ದೆ. ಅಂದರೆ ಬೆಳಗ್ಗೆ ಇಡ್ಲಿಗೆ ಚಟ್ನಿ ಮಾಡಿದ್ದೆಲ್ಲ ಅದೇ ಚಟ್ನಿ ಇತ್ತು. ಹಾಗೆ ಇಲ್ಲಿ ನೋಡ್ಬೋದು ಬೋಂಡ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ ಹಸ್ಬೆಂಡು. ಬೋಂಡ ಮಾಡ್ತಾಯಿದ್ದಾರೆ, ಇನ್ನೂ ಕೂಡ ಸ್ವಲ್ಪ ಇತ್ತು, ಅದನ್ನು ತೋರಿಸ್ತೀನಿ ಅಷ್ಟೇ. ಎಲ್ಲದನ್ನು ಕೂಡ ಒಂದು ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು, ಚೆನ್ನಾಗಿರ್ತಾಯಿತ್ತು. ಬಟ್ ಬಾಳೆ ಎಲೆ ನೆನಪು ಬರಲಿಲ್ಲ ನನಗೆ, ಹಸ್ಬೆಂಡ್ಗೆ ಹೇಳೋಣ ಅಂದ್ಕೊಂಡೆ. ಇಲ್ಲಿ ಎಲೆಯಲ್ಲಿ ಹಾಕ್ಕೊಂಡು ಊಟ ಮಾಡೋಣ ಅಂತ. ಇದು ಪ್ರಸಾದ ಫಸ್ಟಿಗೆ ಸಜ್ಜಿಗೆ ಏನು ಮಾಡಿರ್ತೀನಲ್ಲ ವೈಭವ ಲಕ್ಷ್ಮಿ ಪೂಜೆಗೆ, ನಾನು ಉಂಡೆ ಏನು ಮಾಡಲ್ಲ, ಬೌಲಿಗೆ ಹಾಕಿ ಇಟ್ಬಿಡ್ತೀನಿ. ಸೊ ಎಲ್ಲದನ್ನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಎಲ್ಲ ಊಟ ಕೂಡ.
ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನ್ನ ಒಂದು ಈ ಹೊಸ ವರ್ಷದಲ್ಲಿ ಒಂದಷ್ಟು ಗೋಲ್ಗಳನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಯೂಟ್ಯೂಬ್ ಜರ್ನಿ ಕೂಡ ಒಂದು ಮೇಯ್ನ್. ಸೊ ಅದನ್ನು ಕೂಡ ಚೆನ್ನಾಗಿ ತೊಗೊಂಡು ಹೋಗಬೇಕು ಇಯರ್ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಬೇಕು. ನನ್ನ ಒಂದು ಇಯರ್ ಗೋಲ್ಗಳಲ್ಲಿ ಯೂಟ್ಯೂಬ್ ನನ್ನ ಗೋಲ್, ನನ್ನದೊಬ್ಬಳದೇ ಶ್ರಮ ಇಲ್ಲಿ ಕೆಲಸ ಆಗೋದಿಲ್ಲ. ನೀವು ನನ್ನ ಜೊತೆ ನಿಂತರೆ ಮಾತ್ರನೇ ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗೋದು. ಬೇರೆ ಎಲ್ಲ ಕೆಲಸಗಳು ನನ್ನ ಶ್ರಮ ಸಾಕಾಗುತ್ತೆ, ಬಟ್ ಯೂಟ್ಯೂಬ್ಗೆ ಹಾಗಲ್ಲ. ನನ್ನ ಶ್ರಮದ ಜೊತೆ ನಿಮ್ಮ ಒಂದು ಸಪೋರ್ಟ್ ಕೂಡ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಕನ್ನಡದ ಹುಡುಗಿಗೆ ನಿಮ್ಮ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹೇಗೋ, ನಮ್ಮ ಕ್ಯಾಲೆಂಡರ್ ಪ್ರಕಾರ ಇದು ಕೂಡ. ಸೊ ಹೋಗಿ ಬರೋಣವಾ? ಬಾಯ್.